ಯಶೋದಕ್ಕ ಊರ್ಗೆ ಹೋಗಿಲ್ವಾ? ಅಯ್ಯೋ ಎಲ್ಗೂ ಹೋಗಿಲ್ಲ ಕಣ್ಮಗ, ಮೈಸೂರಿಗೆ ಹೋಗಿದ್ದು. ಆಯ್ತಕ್ಕ, ಹ್ಮ್, ಆಯ್ತಾ ಮನೆ ಕೆಲಸ ಎಲ್ಲವ? ಹ್ಞೂ ಎಲ್ಲ ಆಯ್ತು ಕಣವ. ಇನ್ನು ಮನೆಗೆ ಹೋಗ್ಬೇಕು ಅಷ್ಟೇ ಬಾಕಿ. ಊರ್ಗೆ ಹೋಗಿಲ್ವಾ ರಾಖಿ ಕಟ್ಟಕ್ಕೆ ಅಣ್ಣಂಗೆ? ಅಯ್ಯೋ ಹೋಗ್ ಪದ್ಮ, ನಮಗೆ ಕೆರ್ಕೊಳಕ್ ಪುರ್ಸೊತ್ತಿಲ್ಲ, ಅಲ್ಲಿಗೆ ಬೇರೆ ಹೋಗುವಂತೆ. ಹಂಗಲ್ಲ ಕನಕ, ಯಾವಾಗಲೂ ವರ್ಷ ವರ್ಷಕ್ಕೆ ಹೋಯ್ತಿದಲ್ಲ ನೀನು, ಅದಕ್ಕೆ ಕೇಳಿದೆ. ಅಯ್ಯೋ ಹೋಯ್ತಿದೆ ಬುದ್ಧಿಲ್ದ ಆಟ ಆಡ್ಕೊಂಡು ಬಿಡು. ಯಾರಿಗೆ ಯಾರಿಲ್ಲ ಕಣ್ಮಗ, ನಮ್ಮ ತವಿದ್ರು ಮಾತ್ರವ ನಮ್ಮ ತವಿದ್ರು ಮಾತ್ರಕ ಸುಮ್ಕಿರು, ಯಾವ ನಂಟ್ರು ಇಲ್ಲ ನಾಳರು ಇಲ್ಲ. ಅಲಕನೆ ಸದಕ ಅದೇ ಕಂಗಂದಿ ಸುಮ್ಕಿರು. ಆ, ಪಾಪ ನಿಮ್ಮ ಮನೆ ಜನ ಅಂತಾರಲ್ಲಕ್ಕ ಸುಮ್ಕಿರಕ. ಇನ್ನು ಹೇಳ್ಬೇಕಾರೆ ನಮ್ಮ ಅಣ್ಣನ ನಮ್ಮ ಅತ್ಕೆನುವೆ ಸುಮ್ಮನೆ ಕೆಂಪಕ್ಕ ಸುಬ್ಬಣ್ಣನ ನಿಷ್ಠುರ ಮಾಡ್ಕೊಬೇಡ ಕನಕ. ನಾನು ಹೇಳ್ತೀನಿ ಕೇಳು, ಯಾವತ್ತಿದ್ರು ಒಂದಲ್ಲ ಒಂದು ದಿವಸ ನಾವು ಅಪ್ಪನ ಮನೆಗೆ ಹೋನೇ ಬೇಕು. ಏನು ಮಾಡಿಯೇ ನಿಷ್ಠುರ ಮಾಡ್ಕೊಳಕ್ ಹೋಗ್ಬೇಡ ನೀನು. ನೋಡ್ ಪದ್ಮ, ನಾನು ಹಂಗೆ ಇದ್ರು ಒಯ್ಕಿಲ್ಲ, ನನ್ನಂತ ಆಟಗಾತಿಯ ನೀನು ಎಲ್ಲೂ ಹುಡ್ಕಕ್ಕಾಯ್ಕಿಲ್ಲ ಗೊತ್ತಾ? ನನಗೆ ಬೇಕು ಅಂದ್ರೆ ಬೇಕು, ಒಳ್ಳೇದಾಗಿದ್ರೆ ನಾನು ಪ್ರಾಣನೇ ಬಿಡ್ತೀನಿ. ನಾನು ಮುನ್ಸ್ಕಿಡಿನಿಲ್ಲ ಅಂದ್ರೆ ಮಾತ್ರ ನಾನು ಅವ್ರ ಕಡೆ ತಿರುಗೂ ನೋಡಕ್ಕಿಲ್ಲ ಕಣ್ ಪದ್ಮ. ನನ್ನ ಆಟ ಅಂದ್ರೆ ಆಟ. ಅಯ್ಯೋ ಹೋಗು, ಅವ್ರವ್ರು ಬದುಕೋದು ಅವ್ರವ್ರಿಗೆ ಹೆಚ್ಚು ಕಣ್ಮಗ. ಇವತ್ತು ಹೋಗಿ ಎಲ್ಲನೂ ಮನೆಯೆಲ್ಲನೂ ಒಂದ್ಸಲ ಸೀಟಿಸ್ಬಿಟ್ಟು ಬಂದೆ. ಯಾರ್ಯಾರು ಹೋಗಿದ್ರಿ? ಅವರೇ ಬಂದಿದ್ರು, ನಮ್ಮ ಸೂರ್ಯಚಂದ್ರನ ಇರ್ತಿರು, ಅವ್ರನ್ನೇ ಕರ್ಕೊಂಡು ಹೋಗಿದ್ದೆ. ಎಲ್ಲ ಮೂರು ಜನ ಸೇರ್ಕೊಂಡು ಎಲ್ಲ ಸೀಟಿ ಗುಡ್ಸಿ ಎಲ್ಲ ಮಾಡಾಯ್ತು. ಮನೆಗೆ ಆಲೆ ಹೋಗಿ ಸಿರಕ ಭಾನುವಾರ ಮಾಡದ ಅಂತ ವಾರ ಚೆನ್ನಾಗದೆ ಅನ್ಬಿಟ್ಟು ಹೋಗಿ ಶಾಸ್ತ್ರ ಕೇಳ್ಕೊ ಬಂದವ್ರೆ. ಹೆಂಗೋ ಬುಡತ್ತ ತಕಡೆ ಬಿಟ್ಟ ತಕೊಂಡ್ ನೀವು ನಿಮಗ ಹೆಂಗೋ ಸದ್ಯಕ್ಕೆ ದೇವ್ರ ದಯದಿಂದ ಹೊಸಿಯ ನಾನು ಒಡವೆ ಗಿಡವೆ ಬುಡ್ಸ್ಕೊಬಿಟ್ರು ನನಗೆ ಅಷ್ಟೇ ಸಮಾಧಾನ ಕಣ್ ಮಗ. ಯಾಕಂದ್ರೆ ಸದಕ ಒಡವೆ ಗಿಡವೆ ಎಲ್ಲ ಮಡ್ಗಂತ ಅವಶ್ಯಕತೆ ಏನಿತ್ತು? ಈಗಿರೋ ಮನೆಗಳೇ ಸಾಕಾಯ್ತಿತ್ತಿಲ್ವಾ? ಈ ಮಗ ಸುಮ್ಮನಿರು, ಬದುಕರ್ಕೊಂಡು ಬದುಕೋದ್ ಕಲಿಬೇಕು. ಅವತ್ತು ಆಲೋಕ್ಸಕ್ ಹೋಗಿದ್ವಲ್ಲ ನಮ್ಮ ಮಾದೇವ್ರ ಮನೆಯ ಅವ್ವ, ಯಾವ್ಯಾವ ಥರದಲ್ಲಿ ಆಡಿದ್ರು ಗೊತ್ತ ಮಗ? ಅವರೇ ಸರಿಯಾ ಏನು, ನಮ್ಮ ಅವನೇ ವಾಲಾಡೋಳು, ನಮ್ಮ ಅವನೇ ವಾಲಾಡೋ ಅಲೆ ಕಳ್ಕೊಳ್ಳೋಳು. ಮಾಡು ಬಂಗ್ವ ಆವಂಗ ಆಡೋದು ಕತೆ. ಯಾಕೋ ಸುಮ್ಮನಿರು, ಬೇಜಾರು ಮಾಡ್ಕೊಬೇಡತ್ತಾಗ ಆಯ್ತು. ಹ್ಮ್, ನಿಮ್ಮ ಅಣ್ಣ ಬಂದಿತ್ತ? ಇಲ್ಲ ಕನಕ, ಬಂದೇ ಇಲ್ಲ. ನಾನು ಒಂದಿನ ದಿವಸ ಫೋನ್ ಮಾಡಿದೆ, ಏನೋ ಉನ್ಕುಟ ಒಂದೇ ಸಮ ಜಗಳವಂತೆ. ಯಾಕೆ? ಅಯ್ಯೋ ಅದೇ ಯಾವತ್ತು ಆ, ಮಾದೇವ ಏನೋ ಕರ್ಕೊಂಡು ಹೋಗ್ಬಿಟ್ಟು ಮೈಸೂರು ಕರ್ಕೊ ಹೋಯ್ತೀನಿ ನಾಲ್ಕು ಸೆಕೆಂಡ್ ಬಿಟ್ಟು ಜಯಕ್ಕ ಮನೆ ಕರ್ಕೊಂಡೋಗಿ ನಾಲ್ಕು ದಿವಸ ಇದ್ರಂತೆ ಕನಕ ಅಲ್ಲೇ. ನಾಲ್ಕು ದಿವಸ ಆದ್ಮೇಲೆ ಆಮೇಲಿಂದ ಹೋದ್ರಂತಲ್ಲ, ಅದಾದ್ಮೇಲಿಂದ ಮೈಸೂರು ಕರ್ಕೊಂಡು ಹೋಗವ್ರೆ. ಅದಕ್ಕೆ ಏನು ನಮ್ಮ ಅಣ್ಣ ಹೋಗ್ಬಿಟ್ಟು ಅಲ್ಲೇ ಉಳ್ಕೊಬಿಟ್ಟಿದ್ಯಲ್ಲ, ಇದನ್ನ ಟಮಾಟೊ ಸೊಸಿನವೇ ಮೆಣಸು ಸೊಸಿನ ಆರ್ಡರ್ ಕೊಟ್ಟಿದ್ದಂತೆ, ಬರ್ನಿಲ್ವಲ್ಲ ಅನ್ಕೊಂಡು ಏನು ಜಗಳಕ್ಕೆ ಬಿದ್ದಿ ಆ, ಊಟ ಉಣ್ಬೇಡ ನಾವು ಮಾಡಿಕಕ್ಕಿಲ್ಲ ಬೇರೆ ಮಾಡ್ಕೊ ಉಣ್ಣು ಅಂತ ಏನಾರು ಅನ್ಬಿಡ್ದೋಗಿ. ಅದಕ್ಕೆ ವರ್ಷ ವರ್ಷಕ್ಕೂ ಫೋನ್ ಮಾಡ್ತಿದ್ದೆ. ನಮ್ಮ ಹೊತ್ಕೊಂಡು ಕರ್ಕೊಂಡು ನೆನೆ ದಿವಸ ಹೇಳಿದ್ಲ, ಬೇಜಾರಾಗೋಯ್ತು ನನಗೆ. ಅಯ್ಯೋ ಹಿಂಗೆ ಹೊಟ್ಟೆ ಉರ್ಸ್ತಾನಲ್ಲ ಅನ್ಕೊಂಡು ಕರೆಯದೆ ಬೇಡ ಅನ್ಕೊಂಡೆ ಕನಕ. ನೋಡು, ವರ್ಷ ವರ್ಷಕ್ಕೂ ಕರ್ದಿ ರಾಖಿ ಕಟ್ತಿದ್ಲು, ಈ ವರ್ಷ ಫೋನ್ ಮಾಡಿಲ್ವಲ್ಲ, ಆಲೆ ಅಂಟಕೊಳ್ಳಲ್ಲ ಇವಳು ಅಂತ ಊನ್ಗೆ ಹತ್ಕೊ ಬೋಯ್ತಾನೆ ಅನ್ಬಿಟ್ಟು ಫೋನ್ ಮಾಡ್ದ. ಬೌ ಬಣ್ಣ ಅಂತ ಆ, ಬತ್ತೀನಿ ಅಂದನು. ಇಷ್ಟು ಇಷ್ಟೋದಾರು ಪತ್ತೆನೇ ಇಲ್ಲ, ಬಂದೇ ಇಲ್ಲ. ಅಯ್ಯೋ ಬಿಡು, ಏನೋ ನಮ್ಮ ಮನೆ ಬರ್ಬೇಕು ಸರಿಲ್ಲ, ಏನು ಮಾಡೋದಕ್ಕ. ಹಂಗುವೆ ಇವರು ರಾಖಿನೂ ತಂದು ಕೊಟ್ಬಿಟ್ಟು ಹೋದ್ರು. ನಿಮ್ಮ ಅಣ್ಣ ಬಂದರೆ ಫೋನ್ ಮಾಡೀನಿ ಅಂತ ಎಲ್ಲ ಬಂದ್ಗಿಂದದು ಆ, ಕಟ್ಟು ಅಂದ್ಬಿಟ್ಟು ತಂದು ಕೊಟ್ಬಿಟ್ಟು ಹೋದ್ರು ಅಕ್ಕ. ಬಂದೇ ಇಲ್ವ ಹಂಗಾರೆ? ಇಲ್ಲ ಕಣೆ ಸದಕ, ಬಂದೇಲೋ. ಬರೋಕಾಯ್ತಿತ್ತಿಲ್ಲೋ ಫೋನ್ ಮಾಡಿದ್ರು. ಅಯ್ಯೋ ಬಂದೇ ಇಲ್ಲ. ನಾನಾರು ಹೋಗೋದಂದ್ರೆ ಇವ್ರು ಬೇರೆ ಆ, ವ್ಯಾಪಾರ ಇವತ್ತು ವ್ಯಾಪಾರಕ್ಕೆ ಹೋಗ್ಬೇಕು ಅಂತಂದ್ರು. ನೆನೆ ಬಿಸಿಲು ಹೋಗಿತ್ತಿಲ್ವಾ? ನಾವು ಹಿಂಗೆ ಡೈಲಿ ಹಿಂಗಾದ್ರೆ ಸಂಘ ಗಿಂಗಗಳು ನಾವು ಒಂದೆರಡು ಮೂರು ತಗೊಬಿಟ್ಟಿವಿ ಕನಕ, ಇನ್ನು ಸಾಗೋಗಿ ದುಡ್ಡು ಕಟ್ತಂಗೆ ಆಯ್ತದೆ ಅಂದ್ಬಿಟ್ಟು ಹೋಯ್ತೀನಿ ಅಂದ್ಬಿಟ್ಟು ಹೋದ್ರು. ನಾನು ಸುಮ್ಮನೆ ಅದೇ ಬಂದನೇನೋ ಅಂತ ಬಂದೇ ಇಲ್ಲ. ಏನು ಮಾಡಿಯೇ? ಅಯ್ಯೋ ಬಂದ್ರೆ ಇನ್ನು ಬಂದ್ರ ಹೆಂಗೆ ಏನು ಅಂತ ಕೇಳ್ತದೆ. ಏನಂತ ಹೇಳನೆ ಅವ್ರಿಗೆ? ಹೋಯ್ತಾರೆ, ನೀನು ಹೆಂಗೆ ಕುಣಿತೀಯೇ, ಅವ್ರಿಗೆ ಆಸೆ ಇಲ್ದರು ನೀನು ಹೆಂಗೆ ಅಡಿಗೆ ಅಂತ. ಏನು ಮಾಡಿ ಯಾಕೆ ನಮ್ಮ ಕಷ್ಟ ಯಾರು ಕುಟಿ ಹೇಳ್ಕೊಳ್ಳೋದು? ಅಯ್ಯೋ ಅಕ್ಕ, ಏನೇ ಇರಲಿ ಅಪ್ಪ ಅಪ್ಪನ ಮನೆ ಸಪೋರ್ಟ್ ಇರಬೇಕು. ಕೆಂಪಪ್ಪನ ಸುಬ್ಬಣ್ಣ ನೀನು ಅಷ್ಟು ಮಟ್ಟಿಗೆ ಇಷ್ಟಪಡ್ತಾರೆ, ನೀನೇ ದೂರ ಮಾಡ್ಕೊತಿದ್ದಿ ಕಣಕ. ಹೋಗ್ಬಿಟ್ಟು ಒಂದು ಫೋನ್ ಮಾಡಿ ಹೇಳ್ವೆ, ಬರೋದು ಬಿಡೋದು ಫೋನ್ ಮಾಡಿ ಹೇಳ್ಬೇಕಲ್ಲ ನೀನು, ಯಾಕಕ್ಕ ಹಿಂಗಾಗೋದೆ ನೀನು ಹೇಳಿಬೇಕ ನೀನು? ಅಯ್ಯೋ ಮಗ ಸುಮ್ ಕೂತ್ಕೋ, ಅವೆಲ್ಲ ನಮ್ಮ ಭ್ರಮೆ. ನಾನು ನಮ್ಮ ಅಣ್ಣನ ಬಗ್ಗೆ ಎಷ್ಟು ಇದು ಅನ್ಕೊಂಡಿದ್ದೆ ಗೊತ್ತಾ? ಈಗ ನಾನು ಹೇಳೋದು, ಈಗ ನಮ್ಮ ಅವ್ವನ ಬಾಯಿ ಸರಿಯಿಲ್ಲ, ನಾನು ದುಡ್ಡು ಕೇಳಿದ್ನು ಅವಳು ಹೇಳಿರ್ತಾಳಲ್ವ. ಬ್ಯಾಡಕನ್ ಮಗ ನಾನು ಹೇಳೋದು. ಹತ್ತು ಲಕ್ಷ ಕೇಳ್ದೆ ಅಲ್ವ, ಎರಡು ಲಕ್ಷ ಕೊಡೋರು ಅವ ನಮ್ಮ ತಾವ ಇರೋದು ಇಷ್ಟೇ ತಕೋ ಎರಡು ಲಕ್ಷವ ಅಂದ್ಬಿಟ್ಟು ಯಾರೇ ಒಂದು ರೂಪಾಯಿ ಮಡಗ್ನಿಲ್ವಲ್ಲ ತೋರ್ನಿವಲ್ಲ ಮಗ. ಎಂಥ ಕರುಬಲ್ರು ಇರಬೇಕು ಅಲ್ಲ. ನಮ್ಮ ನಮ್ಮವ್ರು ಇಷ್ಟೊಂದು ಹೊಟ್ಟೆ ಉರಿ ಮಾಡಿದ್ರೆ ಇನ್ನು ಬೇರೆ ಜನ ಹೊಟ್ಟೆ ಉರಿ ಮಾಡೋದ್ರಲ್ಲಿ ಏನು ಹೆಚ್ಚವ ಏನು ಹೇಳು ಮತ್ತೆ? ಇಷ್ಟ್ರ ಮಟ್ಗೂ ಹೊಟ್ಟೆ ಉರಿ ಮಾಡ್ತೀವಿ ಅಂದ್ಬಿಟ್ಟು ಈ ಮಟ್ಗೂ ಹೊಟ್ಟೆ ಉರಿ ಮಾಡಾರ ಪದ್ಮ. ಕರುಬಲ್ರಕಂತ ಹಾಕು, ಅವರೇ ಬದುಕಬೇಕು ಅವರೇ ಬಿಡಬೇಕು. ಅಯ್ಯಪ್ಪ ಶಿವನೇ ಭಗವಂತ. ಮವ್ವ ಅಂತೂ ತಕಳ್ನೇ ಬೇಡ, ಮನೆನೇ ತಕಬೇಡ, ಮನೆನೇ ತಕಬೇಡ. ಏನು ಮಾಡಕ್ ನಿನಗೆ ಇರೋ ಸಾಕಾಕಿಲ್ವಾ? ದುಡ್ಡು ಮಡಿಕೋ ಬಿಗಿಯಾಗಿ. ಯಾವ ಮನೇನೂ ಬೇಡ ಏನೂ ಬೇಡ, ಹಂಗೆ ಹಿಂಗೆ ಅಂತ ರಾಗ ಎಳಿತಾವಳೆ. ಅದಕ್ಕೆ ನಾನು ಇಷ್ಟ ತಕತೀನಿ, ನಿನಗೇನು ಕಷ್ಟ, ಕೊಟ್ರೆ ಕೊಡು, ಕೊಡ್ದವ್ರು ಇರು ಅಂದೆ. ಇನ್ನೇನ ನಾನೇ ಇನ್ನೇನ ನನ್ನ ಪದ್ಮ ಅಕ್ಕ ಸುಮ್ ಕೂತ್ಕೋ. ನಿಂಗಕ್ಕ ಹೇಳಿದ್ರೆ ಹಂಗೆ ಹೇಳಿರಕ್ಕಿಲ್ಲ ನಿಂಗಮ್ಮಕ್ಕಂತೆ, ಎಲ್ಲೋ ಸಾಲ ಸೋಲ ಮಾಡ್ಕೊಬಿಟ್ಟರು ಅಂತ ಹಂಗೆ ಅಂದದೆ ಕತೆ. ಓ ಅವ್ರಿಗೂ ಯಾವ್ದಾರ ಇರಕ್ಕಿಲ್ವಕ್ಕ ಹೇಳ್ತೀಯಲ್ಲ ನೀನು, ನೀನು ಆ ಥರ ಏನು ತಿಳ್ಕೊಳಕ್ ಹೋಗ್ಬೇಡ. ಅಯ್ಯೋ ಇಲ್ಲಕ್ಕ ಸುಮ್ಕಿರ್ ಪದ್ಮ, ನಾನು ಯಾರು ಹೇಳಿದ್ರು ನಂಬಕ್ಕಿಲ್ಲ, ಅವ್ರ ಬುದ್ಧಿಗಳೆಲ್ಲ ನೋಡಿ ಸಾಕಾಗಿವ್ನಿ ಕಣ್ ಪದ್ಮ, ಓ ನೋಡಿ ಸಾಕಾಗಿವ್ನಿ. ಅಯ್ಯೋ ಆಯ್ತು ಸುಮ್ಕಿರಕ್ಕ, ಬೇಜಾರು ಮಾಡ್ಕೋಬೇಡ. ಅಲ್ಲ ಕಣವ ನಾನು ಹೇಳೋದು ಏನು ಬದುಕೋರ್ ಕಂಡ್ರೆ ಬಾಯ್ ಪಡ್ಕೋತಾರಲ್ಲ ಪದ್ಮ. ಅಯ್ಯೋ ನನಗೆ ನಿಮ್ಮ ಮನೆ ಜಗದ ಜನದ ಬಗ್ಗೆ ಯಾಕಂಗೆ ಅನ್ಸಕ್ಕಿಲ್ಲ, ನೀನು ಬಾಯಲ್ಲೇ ಕೇಳ್ದಾಗ್ಲೇ ನನಗೆ ಇದೇನು ಹಿಂಗಂತದಲ್ಲ ಅಂತ. ಮಳ್ರಂಗೆ ಮಳ್ರಂಗೆ ಕಣವ. ಆವತ್ತಿಂದ ಒಂದು ಫೋನ್ ಮಾಡಿದಳು ನಮ್ಮ ಹೊತ್ತಿಗೆ, ಅವತ್ತೊಂದು ದಿವಸ ಹಿಡ್ದಾಗೆ ಫೋನ್ ಮಾಡೋದು, ನೀನು ಫೋನು ಮಾಡಿಲ್ಲ. ಅಲ್ಲಿ ಮೈಸೂರು ಮನೆ ಸಿಕ್ಕಿತಿಲ್ವಾ? ಅಲ್ಲೇ ಸಿಕ್ಕಿದ್ರು, ಸಿಕ್ಕಿತಿಲ್ಲ ಅವಳು, ಅಲ್ಲೇ ಹೊಂಟೋಗಿದ್ದು. ನೀವು ಹೋಗೋದ್ ಅಲ್ಲೇ ಹೋಗಿತ್ತಾ? ಹ್ಞೂ ಅದೇ ಅವ್ರ ಅವ್ವ, ನಮ್ಮವ್ವ, ಆಮೇಲಿಂದ ನಿಮ್ಮವ್ವ, ಅವರು ಆಮೇಲೆ ದೊಡ್ಡವ ಇತ್ತು, ಅಷ್ಟೇ ಜನ ಇದ್ದಿದ್ದು. ಸರಿ ಬಿಡಕ್ಕ, ಸಿಕ್ಕಿಲ್ಲ ಸುಮ್ಕಿರತ್ತಾಗೆ. ಅಯ್ಯೋ ನಿನಗೂ ಕೆಲಸ ಮೈಸೂರಿಗೆ ಹೋಗಿದ್ರಿ ಬಿಡು, ಇನ್ನೊಂದ್ಸತಿ ಗೌರಿ ಗಿವ್ರಿ ಹಬ್ಬಕ್ಕೆ ಹೋದಾಗ ಕಟ್ಟಿವಂತೆ. ಏನು ಈಗಲೇ ಕಟ್ಬೇಕಾ? ನಾನು ಹಂಗಂದೆ ಅವನಿಗೆ, ಅವ ಬರ್ನಿಲ್ವಲ್ಲವ ಅಂತಂದೆ. ಬರೋಕಿಲ್ಲಕ್ಕ ಸುಮ್ಕಿರವ ಅವನು, ಎದ್ದಿ ಕೆಲ್ಸಕ್ಕೆ ಹೋದ, ಇನ್ನೂ ಅವ್ನು ಬಂದಂಗಾಯ್ತಾ ಬಿಡು, ಗೋಗಿವ್ರಿ ಹಬ್ಬಕ್ಕೆ ಬಂದ ಕಟ್ಟುವೆ ಅಂತಂಗಂತು. ನೋಡು ಮತ್ತೆ ಈ ಮಾದೇವನ್ ಬುದ್ಧಿ ಇಲ್ವಾ? ಜಯ ಅವ ಅಕ್ಕನ್ನ ಯಾಕೆ ಕರ್ಕೊಂಡು ಹೋಗಿದ್ದು ಸಾವಿತ್ರಕ್ಕನ್ನ? ಈಗ ಅವ್ರ ಮನೆ ಜಗಳ ತಂದು ಮಡ್ಗದ. ಅಯ್ಯೋ, ಏನೋ ಕರ್ಕೊಂಡು ಹೋಗೋಣ ಯಾಕ, ಯಾವಾಗ್ಲೂ ಎಲ್ಲೋ ಜೊತೆ ಕರ್ಕೊಂಡು ಹೋಯ್ತಾರಲ್ಲ ಹಂಗೆ. ಏನ್ ಮಾಡಿ ನಮ್ಮ ಮನೆಯವೇ ಚೆನ್ನಾಗಿದೆ ಸರಿ ಇಲ್ವಲ್ಲ ನಮ್ಮ ಅಣ್ಣನೇ. ಓದೆ ಓದಲ್ಲ ಓದಲ್ಲ ನೀನು ಜವಾಬ್ದಾರಿ ಇಲ್ದಾನೆ ಅವಳಂಗೆ ಹಂಗೆ ಹಿಂಗೆ ಅನ್ಕೊಂಡು ಕೂತಿದಾನಂತೆ. ಏನ್ ಮಾಡಿಯೇ? ನಿಮ್ಮ ಅವನಿಗೂ ಬುದ್ಧಿ ಇಲ್ಲ ಬಿಡು, ಯಾಕೆ ಹೋಗ್ಬೇಕಾಗಿತ್ತು, ಸುಮ್ಮನೆ ಇರಕ್ಕಾಯ್ತಿತ್ತಿಲ್ವಾ? ಓ ಮಾದೇವ ಈಗ ಹೋಗು, ಸಂಜೆ ಹೊತ್ತು ಬರೋದು ಆಲೋಕ್ಸ್ಬಿಟ್ಟು ಒಂದಂತೆ. ಅಲ್ಲಿ ನೋಡಿದ್ರೆ ಇವ್ರ ಮನೆಗೆ ಆ, ಕೆಂಪಕ್ಕರ ಅಪ್ಪನ ಮನೆ ಕರ್ಕೊಂಡು ಹೊಂಟೋಯ್ತು. ಅವೆಲ್ಲ ನಾಟಕ ಚೆನ್ನಾಗಿ ಆಡ್ತಾನೆ ಬಿಡು. ಅಯ್ಯೋ ಅವ್ವ, ಅವ್ರವ್ರ ನಾಟಕಗಳು ನೋಡಕ್ಕಾಯ್ಕಿಲ್ಲ ಕಣ್ಮಗ. ನನಗಂತೂ ಹೋಗಕ್ಕೆ ಇಷ್ಟ ಇಲ್ಲ. ನಾನು ಹೇಳೋದು ನಮ್ಮ ಅಣ್ಣನಾರೇ ಈ ಮನೆ ತಗೊಳ್ಳೋ ಸುದ್ದಿ ಗೊತ್ತಿರ್ತದಲ್ಲ, ಒಂದು ಫೋನ್ ಮಾಡಿಬಿಟ್ಟು ತಕತಾ ಇದೆಯಾ ಏನು ಎಂತು ಅಂದ್ಬಿಟ್ಟು ಒಂದು ಫೋನ್ ಮಾಡಿಲ್ವಲ್ಲ ಪದ್ಮ. ಅಲ್ಲ, ನಮ್ಮ ನಮ್ಮವ್ರು ಇಷ್ಟ್ರ ಮಟ್ಟಿಗೆ ಹೊಟ್ಟೆ ಉರಿ ಮಾಡಿದ್ರೆ ಬೇರೆಯವ್ರು ಮಾಡೋದು ಹೆಚ್ಚ? ಅಯ್ಯಪ್ಪ, ನನಗಂತೂ ನಿಜಕ್ಕೂ ತಲೆ ನೋವು ಬಂದ್ಬಿಟ್ಟದೆ. ನಿಮ್ಮ ಜಯಣ್ಣಂಗಂತಲ್ಲ, ನೋಡ್ಕೊಂಡವ ನೋಡ್ಕೊಂಡ ಯಾವ ಥರದಲ್ಲಿ ಬುದ್ಧಿ ಕಲ್ತಿದಾರೋ ಅಂತ ತೋರ್ಸಿದ್ರ ಅವ್ರ ಬುದ್ಧಿಗಳ ನಿನ್ಗೆ ಅನ್ಬಿಟ್ಟು ಚೆನ್ನಾಗಂತಲ್ಲ. ಅಯ್ಯೋ ಕಾಣೆ ಕನಕ, ಯಾರು ನಂಬೋದು ಯಾರನ್ನ ಬಿಡೋದು ಒಂದು ಗೊತ್ತಿಲ್ಲ. ಮತ್ತೆ ಹೆಂಗ್ ಮಾಡ್ತಾ ಇದ್ದದಂತೆ ಸಾವಿತ್ರಾಗ ಊಟ ಗೀಟಕ್ಕೆ ಅದು ಏನೋ ನಾನು ಕೇಳಿಲ್ಲಕ್ಕ. ಅಯ್ಯೋ, ಮನೇಲಿ ಊಟ ಉಣ್ಣಕ್ಕೆ ನೆಮ್ಮದಿ ಕೊಡ್ತಿಲ್ಲ ಕಣವ, ಬೇರೆ ಮಾಡ್ಕೊಂಡು ಬೇರೆ ಮಾಡ್ಕೊಂಡು ಅಂತ ಏನು ಜೀವ ತೆಗಿತಾ ಕುಂತವ್ನಿ ಅಂತ ಅಂತೂ. ಅದು ಏನು ಮಾಡ್ಕೊಂಡಿರೋದು ಏನೋ. ಆ, ಮಾತಾಡೋದಕ್ಕೆ ಒಂದು ಫೋನಲ್ಲಿ ಚಾರ್ಜ್ ಇತ್ತಿಲ್ವೇನೋ, ಅಷ್ಟು ಸ್ವಿಚ್ ಆಫ್ ಆಗೋಯ್ತು. ಅದಕ್ಕೆ ನೋಡೋದ ನಾಳೆ ಕೊನಾಡ್ದು ಐಕ್ಳು ಇಸ್ಕೂಲ್ ಕಳಿಸ್ಬಿಟ್ಟು ಅಷ್ಟೊತ್ತಿಗೆ ಒತ್ಲಂತ ಎದ್ದಿ ರೆಡಿ ಆಗ್ಬಿಟ್ಟು ಐಕ್ಳನ್ನ ಇಸ್ಕೂಲ್ ತಗೊಂಡೋಗ್ಬಿಟ್ಟು, ಮಗಿನ ಅವ್ನು ಕಾಲೇಜ್ಗೆ ಹೋಯ್ತಾನೆ, ಕಿರಿಯವನ ಕರ್ಕೊಂಡೋಗಿ ಸ್ಕೂಲ್ ಬಿಟ್ಬಿಟ್ಟು ಹೋಗ್ಬಿಟ್ಟು ಸಂಜೆ ಹೊತ್ತಿಗೆ ಸ್ಕೂಲಿಂದ ಬರೋದಕ್ಕೆ ಬರ್ಬೇಕು ನಾನು ಅಕ್ಕ, ಉಳ್ಕೊಳಂಗಿಲ್ಲ. ಆ, ಹಂಗಂದ್ರೆ ಅವ್ವ ಇಲ್ಲ ಕತ್ತೆ, ಸಂಜೆ ಹೊತ್ತಿಗೆ ಹೋಗಂಗೆ ಬರ್ಬೇಡ, ಶನಿವಾರ ಭಾನುವಾರ ಸಿಗಿಸ್ಕೊ ಬಾ ಅಂತಾಳೆ. ಯಾರು ಎರಡು ದಿವಸ ಇರೋರು? ಏ ಒಂಥರ ಬೇಜಾರು. ಹೋಗಾರ ನೋಡ್ಕೊ ಬರ್ತೀನಿ. ಹೋಗ್ಬಿಟ್ಟು ಬವ್ವ, ಹೋಗ್ಬಿಟ್ಟು ಬಾ. ನೀನೀಗ ಸದ್ಯಕ್ಕೆ ಬರೋಕಿಲ್ಲಕ್ಕ. ಅಯ್ಯ, ಮಾಡಕ್ಕೆ ಕೆಲಸ ಬಿಟ್ಬಿಟ್ಟು ಅದೇನೋ ಅಂತಿರಂತೆ ಕರ್ಪದ್ಮ. ನಾನೇನು ಮಾಡಕ್ಕೆ ಈಗ? ನಾನು ಹೋಯ್ಕಿಲ್ಲ, ಊರಿ ಹಬ್ಬಕ್ಕೂ ಹೋಯ್ಕಿಲ್ಲ. ನೋಡದ ಕರ್ದಾರ ಇಲ್ವೋ ಅಕ್ಕ? ಕುತ್ಕೋ, ಕರಿದನ ಇದಾರ. ನೀನ್ ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣಕ್ಕ. ಕರಿದನ ಇದಾರ ಎಸ್ದಕ್ಕ? ಯಾರು ಕಂಡಿದಾರವ? ಕರ್ದಾರೋ ಬಿಟ್ಟಾರೋ ಕಂಡಿದಾರ? ಅಯ್ಯೋ, ಕರಿದನ ಇದಾರ, ಸೊಕ್ಕಿರು. ನೀನ್ ಸುಮ್ಮನೆ ಏನೇನೋ ಅಕ್ಕ ಯತ್ನೆ ಮಾಡ್ಕೊಬೇಡ, ಅವ್ರ ಆ ಥರದ ಜನ ಅಲ್ಲ, ಸುಮ್ಮನೆ ಎಸದಕ್ಕ. ಹೋಯ್ತೀನಿ ಕನಕ, ಸ್ಕೂಲಿಂದ ಐಕ್ಳು ಬರೋತ್ತಾಯ್ತು. ರಜಾ ಕೊಟ್ಟಿಲ್ವಾ? ಇಲ್ಲ ಇಲ್ಲ, ಕೊಟ್ಟಿಲ್ಲ. ಆಯ್ತು, ಬಟ್ಟಿ ಏನಾರು ಮಾಡ್ಸೋಣ. ಬೇಡ ಬೇಡ ಕನಕ, ಬೇಡ. ಬರ ಕುಡ್ದುಟ್ ಬಂದೆ ಕಂದ್ಬಿಡು. ಜಾಸ್ತಿ ಕುಡಿಯಕ್ಕಿಲ್ಲ, ಗ್ಯಾಸ್ಟ್ರಿಕ್ ನಂಗೆ ಆಯ್ತದೆ ಅಂತ. ಊಟನಾರು ಮಾಡು. ಎಡತ್ನಲ್ಲ ಉಣ್ಣಕ್ಕಿಲ್ಲ ಕನಕ. ಅಯ್ಯೋ, ಮಧ್ಯಾಹ್ನ ಇಕ್ಕಣ್ಣ ಯಾಕೋ ಉಣ್ಣಕ್ಕೆ ಮನ್ಸು ಬರ್ಲಿಲ್ಲ. ಯಾಕೋ ನಮ್ಮ ಅವ್ವ ಪಪ್ಪ ಒಂಥರ ಬೇಜಾರು ಮಾಡ್ತಿತ್ತಲ್ಲ, ಈ ಕಡೆ ತಟ್ಕೆ ಉಣ್ಣಕ್ಕೆ ಮನ್ಸು ಬರ್ಲಿಲ್ಲ ಕನಕ. ಅಯ್ಯೋ, ಅಲ್ಲಿ ಹೆಂಗೋ ನಮ್ಮ ಅವ್ವ ನೆಮ್ಮದಿಗಿದ್ರೆ ಇಲ್ಲಿ ನೆಮ್ಮದಿಗೆ ನಾವು ಇರ್ಬೋದು ಅಕ್ಕ. ಅಲ್ಲಿ ಏನಾರೇ ಹಂಗೆ ಹಿಂಗೆ ಅಂತಂದ್ರೆ ನನಗೆ ಒಂಥರ ನೆಮ್ಮದಿನೇ ಇರಕ್ಕಿಲ್ಲ. ನಮ್ಮ ಅವ್ವನ ಹೋಗಿ ನೋಡಕಂಡು ಸಮಾಧಾನನೇ ಆಯ್ಕಿಲ್ಲ ಕನಕ. ಅಯ್ಯೋ, ಏನಿಲ್ಲ, ಸುಮ್ಕಿರ್, ಚೆನ್ನಾಗಿರ್ತಾರೆ, ಯತ್ನೆ ಮಾಡಬೇಡ. ಸರಿ ಕನಕ, ಆಯ್ತು. ಹ್ಞೂ, ಬರೋಣ. ಹ್ಞೂ ಸರಿ ಆಯ್ತು, ಹೋಗ್ಬಿಟ್ಟು ಬವ್ವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.